ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು ಒಂಬತ್ತನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೊಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ಈಗಾಗಲೇ ನಾವು abhyasa eleven point four ಬಿಡಿಸ್ತಾ ಇದ್ದೀವಿ. ಹಿಂದಿನ ತರಗತಿಯಲ್ಲಿ ನಾವು ಪ್ರಶ್ನೆ ಸಂಖ್ಯೆ ಎರಡರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡೋಣ. ಒಂದು ಲೋಹದ ಚೆಂಡಿನ ವ್ಯಾಸವು ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಇದೆ. ಲೋಹದ ಸಾಂದ್ರತೆಯು ಎಂಟು ಪಾಯಿಂಟ್ ಒಂಬತ್ತು ಗ್ರಾಂ ಪರ್ ಸೆಂಟಿಮೀಟರ್ ಕ್ಯೂಬ್ ಆದರೆ ಚೆಂಡಿನ ದ್ರವ್ಯರಾಶಿಯನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಒಂದು ಲೋಹದ ಚೆಂಡಿನ ವ್ಯಾಸ ಡಿ ಈಕ್ವಲ್ ಟು ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆವಾಗ ತ್ರಿಜ್ಯ ಆರ್ ಈಕ್ವಲ್ ಟು ಎರಡು ಪಾಯಿಂಟ್ ಒಂದು ಸೆಂಟಿಮೀಟರ್ ಆಗುತ್ತದೆ. ಇವಾಗ ಲೋಹದ ಚೆಂಡಿನ ಘನಫಲ ಸೂತ್ರ ಏನಾಗುತ್ತೆ? ನಾಲ್ಕು ಡಿವೈಡೆಡ್ ಬೈ ಮೂರು ಪೈ ಆರ್ ಕ್ಯೂಬ್ ಆಗುತ್ತದೆ. ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ನಾಲ್ಕು ಡಿವೈಡೆಡ್ ಬೈ ಮೂರು ಇಂಟು ಪೈ ಅಂದರೆ ಈ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ ನಾವಿಲ್ಲಿ ಪೈಯನ್ನು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂಥೇಳಿ ಬರ್ಕೋಬೇಕು. ನೆಕ್ಸ್ಟು ಇಂಟು ಆರ್ ಅಂದರೆ ಎಷ್ಟಿದೆ? ಎರಡು ಪಾಯಿಂಟ್ ಒಂದಿದೆ. ಇಲ್ಲಿ ಆರ್ ಕ್ಯೂಬ್ ಇರೋದ್ರಿಂದ ನಾನು ಎರಡು ಪಾಯಿಂಟ್ ಒಂದನ್ನು ಮೂರು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು ನಾಲ್ಕು ಇಂಟು ಇಪ್ಪತ್ತೆರಡು ಅಂದರೆ ಎಂಬತ್ತೆಂಟು ಡಿವೈಡ್ ಬೈ ಮೂರು ಇಂಟು ಏಳು ಅಂದರೆ ಇಪ್ಪತ್ತೊಂದು. ನೆಕ್ಸ್ಟ್ ಇಂಟು ಈ ಎರಡು ಪಾಯಿಂಟ್ ಒಂದನ್ನು ನಾನು ಇಪ್ಪತ್ತೊಂದು ಡಿವೈಡೆಡ್ ಬೈ ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇವೆರಡು ಕೂಡ ಈ ರೀತಿ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ ಎರಡು ಐದಲೇ ಹತ್ತು, ನೆಕ್ಸ್ಟ್ ಇಲ್ಲಿ ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ನೆಕ್ಸ್ಟ್ ಎರಡು ಐದಲೇ ಹತ್ತು, ಇಲ್ಲಿ ಎರಡು ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು, ನೆಕ್ಸ್ಟ್ ಅದೇ ರೀತಿ ಎರಡು ಐದಲೇ ಹತ್ತು, ಇಲ್ಲಿ ಎರಡು ಹನ್ನೊಂದಲೇ ಇಪ್ಪತ್ತೆರಡು. ಅಂದರೆ ಇಲ್ಲಿ ಅಂಶದಲ್ಲಿ ಏನೇನು ಇತ್ತು? ಹನ್ನೊಂದು ಇಪ್ಪತ್ತೊಂದು ಇಪ್ಪತ್ತೊಂದು. ಅಂದರೆ ಇಲ್ಲಿ ಹನ್ನೊಂದಕ್ಕೆ ಹನ್ನೊಂದು, ನೆಕ್ಸ್ಟ್ ಇಂಟು ಇಪ್ಪತ್ತೊಂದು ಇಂಟು ಹ ಇಪ್ಪತ್ತೊಂದು ಅಂದರೆ ನಾಲ್ಕುನೂರ ನಲ್ವತ್ತೊಂದು ಆಗುತ್ತೆ. ನೆಕ್ಸ್ಟ್ ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ? ಐದು ಇಂಟು ಐದು ಇಂಟು ಐದು ಓದಿದೆ. ಅಂದರೆ ಐದು ಇಂಟು ಐದು ಅಂದರೆ ಇಪ್ಪತ್ತೈದು, ಇಪ್ಪತ್ತೈದು ಇಂಟು ಐದು ಅಂದರೆ ಒಂದು ನೂರ ಇಪ್ಪತ್ತೈದು. ಹಾಗಾಗಿ ಇಲ್ಲಿ ನಾನು ಡಿವೈಡೆಡ್ ಬೈ ಒಂದು ನೂರ ಇಪ್ಪತ್ತೈದು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಹನ್ನೊಂದು ಇಂಟು ನಾಲ್ಕುನೂರ ನಲವತ್ತೊಂದು ಮಾಡಿದಾಗ ನಮಗೆ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಬರುತ್ತದೆ. ನೆಕ್ಸ್ಟ್ ಡಿವೈಡೆಡ್ ಬೈ ಒಂದು ನೂರ ಇಪ್ಪತ್ತೈದು ಆಗುತ್ತೆ. ಇವಾಗ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದನ್ನು ನಾವು ಒಂದು ನೂರ ಇಪ್ಪತ್ತೈದರಿಂದ ಭಾಗಿಸಿದಾಗ ನಮಗೆ ಮೂವತ್ತೆಂಟು ಪಾಯಿಂಟ್ ಎಂಟು ಜೀರೋ ಎಂಟು ಬರುತ್ತದೆ. ಅಂದರೆ ಲೋಹದ ಚೆಂಡಿನ ಘನಫಲ ಮೂವತ್ತೆಂಟು ಪಾಯಿಂಟ್ ಎಂಟು ಜೀರೋ ಎಂಟು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಪ್ರಶ್ನೆಯಲ್ಲಿ ಮತ್ತೇನು ಕೊಟ್ಟಿದ್ದಾರೆ ಅಂದರೆ, ಒಂದು ಸೆಂಟಿಮೀಟರ್ ಕ್ಯೂಬ್ ಲೋಹದ ಸಾಂದ್ರತೆ ಈಕ್ವಲ್ ಟು ಎಂಟು ಪಾಯಿಂಟ್ ಒಂಬತ್ತು ಗ್ರಾಮ್ ಅಂತ ಕೊಟ್ಟಿದ್ದಾರೆ. ಅವಾಗ ನೆಕ್ಸ್ಟು ಮೂವತ್ತೆಂಟು ಪಾಯಿಂಟ್ ಎಂಟು ಜೀರೋ ಎಂಟು ಸೆಂಟಿಮೀಟರ್ ಕ್ಯೂಬ್ ಲೋಹದ ಸಾಂದ್ರತೆ ಎಷ್ಟಾಗತ್ತಂದರೆ ಎಂಟು ಪಾಯಿಂಟ್ ಒಂಬತ್ತು ಇಂಟು ಮೂವತ್ತೆಂಟು ಪಾಯಿಂಟ್ ಎಂಟು ಜೀರೋ ಎಂಟು ಆಗುತ್ತದೆ. ಇವಾಗ ಇವೆರಡನ್ನು ಗುಣಿಸಿದಾಗ ನಮಗೆ ಮೂರ್ನೂರ ನಲವತ್ತೈದು ಪಾಯಿಂಟ್ ಮೂರು ಒಂಬತ್ತು ಒಂದು ಎರಡು ಆಗುತ್ತದೆ. ಆದ್ದರಿಂದ ನಾವಿಲ್ಲಿ ಹೇಳ್ಬೋದು, ಚೆಂಡಿನ ದ್ರವ್ಯರಾಶಿಯು ಮೂರ್ನೂರ ನಲವತ್ತೈದು ಪಾಯಿಂಟ್ ಮೂರು ಒಂಬತ್ತು ಒಂದು ಎರಡು ಗ್ರಾಂ ಆಗಿರುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ನಾಲ್ಕು. ಚಂದ್ರನ ವ್ಯಾಸವು ಸರಿಸುಮಾರಾಗಿ ಭೂಮಿಯ ವ್ಯಾಸದ ನಾಲ್ಕನೇ ಒಂದರಷ್ಟಕ್ಕೆ ಸಮನಾಗಿದೆ. ಚಂದ್ರನ ಗಾತ್ರವು ಭೂಮಿಯ ಗಾತ್ರದ ಎಷ್ಟರ ಭಾಗಕ್ಕೆ ಸಮನಾಗಿರುತ್ತದೆ? ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಇಲ್ಲಿ ಭೂಮಿಯ ವ್ಯಾಸ ಡಿ ಆಗಿರಲಿ. ಅವಾಗ ಚಂದ್ರನ ವ್ಯಾಸ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ನಾಲ್ಕು ಇಂಟು ಡಿ ಆಗತ್ತೆ. ಇವ equal to D divided by ನಾಲ್ಕು ಆಗುತ್ತದೆ. ಇಲ್ಲಿ ನಾನು ಒಂದು ಡಿವೈಡೆಡ್ ಬೈ ನಾಲ್ಕು ಅಂತ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಈ ಚಂದ್ರನ ವ್ಯಾಸವು ಸರಿ ಸುಮಾರಾಗಿ ಭೂಮಿಯ ವ್ಯಾಸದ ನಾಲ್ಕನೇ ಒಂದರಷ್ಟಕ್ಕೆ ಸಮನಾಗಿರುತ್ತದೆ. ಹಾಗಾಗಿ ಇಲ್ಲಿ ನಾನು ಒಂದು ಡಿವೈಡೆಡ್ ಬೈ ನಾಲ್ಕು ಅಂತೇಳಿ ತೊಗೊಂಡಿದ್ದೀನಿ. ನೆಕ್ಸ್ಟು ಭೂಮಿಯ ತ್ರಿಜ್ಯವನ್ನು ನಾನು ಆರ್ ಒನ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ಆವಾಗ equal to D divided by ಎರಡು ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ಚಂದ್ರನ ತ್ರಿಜ್ಯವನ್ನು ನಾನು ಆರ್ ಟು ಅಂತೇಳಿ ತೆಗೆದುಕೊಂಡಿದ್ದೇನೆ. ಆರ್ ಟು ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು ಇಂಟು ಡಿ ಡಿವೈಡೆಡ್ ಬೈ ನಾಲ್ಕು ಆಗುತ್ತದೆ. ನೆಕ್ಸ್ಟ್ ಈಕ್ವಲ್ ಟು ಒಂದು ಇಂಟು ಡಿ ಅಂದರೆ ಡಿ ಡಿವೈಡೆಡ್ ಬೈ ಎರಡು ಇಂಟು ನಾಲ್ಕು ಅಂದರೆ ಎಂಟಾಗುತ್ತೆ. ನೆಕ್ಸ್ಟು ಚಂದ್ರನ ಘನಫಲ ಡಿವೈಡೆಡ್ ಬೈ ಭೂಮಿಯ ಘನಫಲ ಈಕ್ವಲ್ ಟು ಸೂತ್ರ ಏನಾಗುತ್ತೆ? ನಾಲ್ಕು ಡಿವೈಡೆಡ್ ಬೈ ಮೂರು pi into R two cube divided by ನಾಲ್ಕು ಡಿವೈಡೆಡ್ ಬೈ ಮೂರು pi into R one cube ಆಗುತ್ತದೆ. ಇವಾಗ ಇಲ್ಲಿ ಇದು ನಾಲ್ಕು ಡಿವೈಡೆಡ್ ಬೈ ಮೂರು, ನಾಲ್ಕು ಡಿವೈಡೆಡ್ ಬೈ ಮೂರು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ ಪೈ, ಈ ಪೈ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇಲ್ಲಿ ಏನು ಹೋಯಿತು? ಆರ್ ಟು ಕ್ಯೂಬು. ನೆಕ್ಸ್ಟ್ ಇಲ್ಲಿ ಆರ್ ಒನ್ ಕ್ಯೂಬ್ ಹೋಯ್ತು. ಹಾಗಾಗಿ ಇಲ್ಲಿ ನಾನು equal to R two cube divided by R one cube ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ನಮಗೆ ತ್ರಿಜ್ಯ ಆರ್ ಟು ಅಂದರೆ ಎಷ್ಟು ಬಂದಿದೆ? ಇಲ್ಲಿ ನೋಡ್ಬೋದು ನೀವು, ಡಿ ಡಿವೈಡೆಡ್ ಬೈ ಎಂಟು ಬಂದಿದೆ. ಹಾಗಾಗಿ ಇಲ್ಲಿ ಅದನ್ನ ಬೆಲೆಯನ್ನು ತುಂಬೋಣ. ಡಿ ಡಿವೈಡೆಡ್ ಬೈ ಎಂಟು, ಇಲ್ಲಿ ಕ್ಯೂಬ್ ಇದೆ, ಹಾಗಾಗಿ ಕ್ಯೂಬ್ ಅಂತೇಳಿ ಬರ್ಕೊಳ್ಳೋಣ. ನೆಕ್ಸ್ಟು ಆರ್ ಒನ್ ಅಂದರೆ ಎಷ್ಟು ಬಂದಿದೆ? ಇಲ್ಲಿ ಡಿ ಡಿವೈಡೆಡ್ ಬೈ ಎರಡಿದೆ. ಹಾಗಾಗಿ ಇಲ್ಲಿ ಆರ್ ಒನ್ ಅಂದರೆ ಡಿ ಡಿವೈಡೆಡ್ ಬೈ ಎರಡು, ಕ್ಯೂಬ್ ಇದೆ, ಕ್ಯೂಬ್ ಅಂತೇಳಿ ಬರ್ಕೊಳ್ಳೋಣ. ನೆಕ್ಸ್ಟು ಇದನ್ನು ಯಾವ ರೀತಿ ಬರ್ಕೋಬೋದು ಅಂದರೆ, ಇಲ್ಲಿ ಡಿ ಕ್ಯೂಬ್ ಆಗುತ್ತೆ. ಎಂಟು ಕ್ಯೂಬ್ ಅಂದರೆ ಐದುನೂರ ಹನ್ನೆರಡು. ಅಂದರೆ ಎಂಟನ್ನು ಮೂರು ಸಲ ಗುಣಿಸಿದಾಗ ನಮಗೆ ಎಂಟು ಎಂಟ್ಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎಂಟ್ಲೆ ಎಷ್ಟಾಗತ್ತೆ? ಐದುನೂರ ಹನ್ನೆರಡು ಆಗುತ್ತದೆ. ನೆಕ್ಸ್ಟ್ ಇಂಟು ಇಲ್ಲಿ ಇದನ್ನ ಓರೆ ಗುಣಾಕಾರ ಮಾಡಿದಾಗ ನಮಗಿಲ್ಲಿ ಈ ಎರಡು ಎರಡು ಕ್ಯೂಬ್ ಅಂದರೆ ಎಂಟಾಗತ್ತೆ. Next divided by D cube ಆಗುತ್ತದೆ. ಅಂದರೆ ಇದನ್ನ ಯಾವ ರೀತಿ ಬರ್ಕೊಂಡಿದ್ದೀನಿ ಅಂದರೆ ಇದು ಡಿ ಕ್ಯೂಬ್ ಡಿವೈಡೆಡ್ ಬೈ ಐದುನೂರ ಹನ್ನೆರಡು ಹೋಲ್ ಡಿವೈಡೆಡ್ ಬೈ ಏನಾಗುತ್ತೆ ಡಿ ಕ್ಯೂಬ್ ಡಿವೈಡೆಡ್ ಬೈ ಎರಡು ಕ್ಯೂಬ್ ಅಂದರೆ ಎಂಟಾಗತ್ತೆ. ಇದು ಇದಕ್ಕೆ ಗುಣಾಕಾರ ಆಗತ್ತೆ, ನೆಕ್ಸ್ಟ್ ಇದು ಇದಕ್ಕೆ ಗುಣಾಕಾರ ಆಗತ್ತೆ. ಹಾಗಾಗಿ ಇಲ್ಲಿ ನಾನು ಡಿ ಕ್ಯೂಬ್ ಡಿವೈಡೆಡ್ ಬೈ ಐದುನೂರ ಹನ್ನೆರಡು ಇಂಟು ಎಂಟು ಡಿವೈಡೆಡ್ ಬೈ ಡಿ ಕ್ಯೂಬ್ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಈ ಡಿ ಕ್ಯೂಬ್ ಈ ಡಿ ಕ್ಯೂಬ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಏನಾಗುತ್ತೆ ಅಂದರೆ ಎಂಟು ಡಿವೈಡೆಡ್ ಬೈ ಐದುನೂರ ಹನ್ನೆರಡು ಆಗುತ್ತದೆ. ಇವಾಗ ಇದು ಮತ್ತೆ ಕ್ಯಾನ್ಸಲ್ ಆಗುತ್ತೆ. ಎಂಟು ಒಂದಲೇ ಎಂಟು, ನೆಕ್ಸ್ಟು ಎಂಟಾರ್ಲೆ ನಲವತ್ತೆಂಟು, ನಲವತ್ತೆಂಟಾಗ ಐವತ್ತೊಂದರ ನಲವತ್ತೆಂಟು ಹೋದರೆ ಮೂರು ಮತ್ತು ಮೂವತ್ತೆರಡು ಆಯಿತು. ಎಂಟು ನಾಲ್ಕಲೆ ಮೂವತ್ತೆರಡು ಅಂದರೆ ಒಂದು ಡಿವೈಡೆಡ್ ಬೈ ಅರವತ್ನಾಲ್ಕು ಆಗುತ್ತದೆ. ಅಂದರೆ ಇಲ್ಲಿ ಚಂದ್ರನ ಘನಫಲ ಡಿವೈಡೆಡ್ ಬೈ ಭೂಮಿಯ ಘನಫಲ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಅರವತ್ನಾಲ್ಕು ಆಗುತ್ತದೆ. ಇಲ್ಲಿ ಆದ್ದರಿಂದ ಚಂದ್ರನ ಘನಫಲ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಅರವತ್ನಾಲ್ಕು ಇಂಟು ಭೂಮಿಯ ಘನಫಲ ಆಗುತ್ತದೆ. ಅಂದರೆ ಚಂದ್ರನ ಗಾತ್ರವು ಭೂಮಿಯ ಗಾತ್ರದ ಒಂದು ಡಿವೈಡೆಡ್ ಬೈ ಅರವತ್ನಾಲ್ಕು ಭಾಗಕ್ಕೆ ಸಮನಾಗಿರುತ್ತದೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಐದು. ಒಂದು ಅರ್ಧ ಗೋಳಾಕಾರದ ಪಾತ್ರೆಯ ವ್ಯಾಸವು ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ಅದು ಎಷ್ಟು ಲೀಟರ್ ಹಾಲನ್ನು ಹಿಡಿಯುತ್ತದೆ? ಇದನ್ನ ಯಾವ ರೀತಿ ಮಾಡೋಣ ಅಂತೇಳಿ ನೋಡೋಣ. ಇಲ್ಲಿ ಮೊದಲು ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಒಂದು ಅರ್ಧ ಗೋಳಾಕಾರದ ಪಾತ್ರೆಯ ವ್ಯಾಸ ಡಿ ಈಕ್ವಲ್ ಟು ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಆಗಿದೆ. ಆವಾಗ ತ್ರಿಜ್ಯ ಆರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ ಹತ್ತು ಪಾಯಿಂಟ್ ಐದು ಡಿವೈಡೆಡ್ ಬೈ ಎರಡು ಸೆಂಟಿಮೀಟರ್ ಆಗಿರುತ್ತದೆ. ನೆಕ್ಸ್ಟು ಅರ್ಧಗೋಳದ ಘನಫಲ ಸೂತ್ರ ಏನಿದೆ, ಎರಡು ಡಿವೈಡೆಡ್ ಬೈ ಮೂರು ಪೈ ಆರ್ ಕ್ಯೂಬ್ ಅಂತ ಇದೆ. ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. ಎರಡು ಡಿವೈಡೆಡ್ ಬೈ ಮೂರು ಇಂಟು ಪೈ ಅಂದರೆ ಇಲ್ಲಿ ಪೈ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ, ಹಾಗಾಗಿ ಪೈ ಈಕ್ವಲ್ ಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ನಾವು ಪರಿಗಣಿಸಬೇಕು. ಹಾಗಾಗಿ ಇಲ್ಲಿ ನಾನು ಪೈ ಈಕ್ವಲ್ ಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಏಳು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಆರ್ ಅಂದರೆ ಎಷ್ಟಿದೆ, ಹತ್ತು ಪಾಯಿಂಟ್ ಐದು ಡಿವೈಡೆಡ್ ಬೈ ಎರಡಿದೆ. ಇಲ್ಲಿ ಆರ್ ಕ್ಯೂಬ್ ಇರೋದ್ರಿಂದ ನಾನು ಈ ಹತ್ತು ಪಾಯಿಂಟ್ ಐದು ಡಿವೈಡ್ ಬೈ ಎರಡನ್ನು ನಾನು ಮೂರು ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಮೂರು ಒಂದಲೇ ಮೂರು, ಇಲ್ಲಿ ಮೂರು ಮೂರಲೇ ಒಂಬತ್ತು, ಹತ್ತರಾಗ ಒಂಬತ್ತು ಹೋದರೆ ಒಂದು ಉಳೀತು. ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಇದೆ, ಪಾಯಿಂಟ್ ಕೋಡ್ನ ಹದಿನೈದು ಆಯಿತು. ನೆಕ್ಸ್ಟು ಮೂರೈದಲೇ ಹದಿನೈದು. ನೆಕ್ಸ್ಟು ಏಳು ಒಂದಲೇ ಏಳು, ಇಲ್ಲಿ ಪಾಯಿಂಟ್ ಕೊಡೋಣ ಮೂವತ್ತೈದು ಆಯಿತು. ಏಳು ಐದಲೇ ಮೂವತ್ತೈದು.
ನೆಕ್ಸ್ಟು ಇದೆರಡು ಈ ಎರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಈ ಎರಡು ಒಂದಲೇ ಎರಡು ಹನ್ನೊಂದಲೇ ಇಪ್ಪತ್ತೆರಡು. ಅಂದರೆ ಅಂಶದಲ್ಲಿ ಏನು ಇತ್ತು, ಇಲ್ಲಿ ಹನ್ನೊಂದಿದೆ, ಹನ್ನೊಂದಂತೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ ಜೀರೋ ಪಾಯಿಂಟ್ ಫೈವನ್ನು ನಾನು ಐದು ಡಿವೈಡೆಡ್ ಬೈ ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಹತ್ತು ಪಾಯಿಂಟ್ ಐದನ್ನು ನಾನು ಒಂದು ನೂರ ಐದು ಡಿವೈಡೆಡ್ ಬೈ ಹತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ ಹತ್ತು ಪಾಯಿಂಟ್ ಐದನ್ನು ನಾನು ಒಂದು ನೂರ ಐದು ಡಿವೈಡೆಡ್ ಬೈ ಇಲ್ಲಿ ಎರಡಿದೆ, ಹಾಗಾಗಿ ಎರಡು ಇಂಟು ಹತ್ತು ಅಂದರೆ ಇಪ್ಪತ್ತಾಗತ್ತೆ. ನೆಕ್ಸ್ಟು ಇಲ್ಲಿ ಐದು ಒಂದಲೇ ಐದು, ಐದು ಎರಡಲೇ ಹತ್ತು, ನೆಕ್ಸ್ಟು ಐದು ಎರಡಲೇ ಹತ್ತು, ಐದು ಒಂದಲೇ ಐದು, ನೆಕ್ಸ್ಟ್ ಇಲ್ಲಿ ಐದು ಎರಡಲೇ ಹತ್ತು, ನೆಕ್ಸ್ಟು ಐದು ನಾಲ್ಕಲೇ ಇಪ್ಪತ್ತು, ಐದು ಎರಡಲೇ ಹತ್ತು, ನೆಕ್ಸ್ಟ್ ಐದು ಒಂದಲೇ ಐದು. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಇತ್ತು, ಹನ್ನೊಂದು ಓದಿದೆ, ಹನ್ನೊಂದಂತೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಅಂದರೆ ನಾಲ್ಕುನೂರ ನಲ್ವತ್ತೊಂದು ಆಯಿತು. ನೆಕ್ಸ್ಟು ಡಿವೈಡೆಡ್ ಬೈ ಛೇದದಲ್ಲಿ ಏನಿದೆ, ಎರಡು ಓದಿದೆ, ಇಲ್ಲಿ ಎರಡಿದೆ, ಇಲ್ಲಿ ನಾಲ್ಕಿದೆ, ಅಂದರೆ ಎರಡು ಎರಡಲೇ ನಾಲ್ಕು, ನಾಲ್ಕು ನಾಲ್ಕಲೇ ಹದಿನಾರು. ಹಾಗಾಗಿ ಇಲ್ಲಿ ನಾನು ಡಿವೈಡೆಡ್ ಬೈ ಹದಿನಾರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಈಕ್ವಲ್ ಟು ಏನಾಗುತ್ತೆ ಅಂದರೆ ಹನ್ನೊಂದು ಇಂಟು ನಾಲ್ಕುನೂರ ನಲ್ವತ್ತೊಂದು ಮಾಡಿದಾಗ ನಮಗೆ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಬರುತ್ತೆ. ನೆಕ್ಸ್ಟು ಡಿವೈಡೆಡ್ ಬೈ ಹದಿನಾರು ಆಗುತ್ತೆ. ಈ ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದನ್ನು ನಾವು ಹದಿನಾರರಿಂದ ಭಾಗಿಸಿದಾಗ ನಮಗೆ ಮೂರುನೂರ ಮೂರು ಪಾಯಿಂಟ್ ಒಂದು ಎಂಟು ಬರುತ್ತದೆ. ಅಂದರೆ ಅರ್ಧ ಗೋಳದ ಘನಫಲ ಮೂರುನೂರ ಮೂರು ಪಾಯಿಂಟ್ ಒಂದು ಎಂಟು ಸೆಂಟಿಮೀಟರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಈ ಸೆಂಟಿಮೀಟರ್ ಕ್ಯೂಬನ್ನು ನಮಗೆ ಲೀಟರ್ನಲ್ಲಿ ಕನ್ವರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ಲೀಟರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ ತೌಸಂಡ್ ಸೆಂಟಿಮೀಟರ್ ಕ್ಯೂಬ್ ಆಗಿರುತ್ತದೆ. ನೆಕ್ಸ್ಟು ಇಲ್ಲಿ ನಮಗೆ ಎಷ್ಟು ಬಂದಿದೆ, ಮೂರುನೂರ ಮೂರು ಪಾಯಿಂಟ್ ಒಂದು ಎಂಟು ಸೆಂಟಿಮೀಟರ್ ಕ್ಯೂಬ್ ಇದೆ. ಹಾಗಾಗಿ ಇದಕ್ಕೆ ನಾವು ಏನು ಎದರಿಂದ ಗುಣಾಕಾರ ಮಾಡಬೇಕಂದ್ರೆ ಸಾವಿರದಿಂದ ಗುಣಿಸಬೇಕು. ಆದ್ದರಿಂದ ಇಲ್ಲಿ ನಾನು ಮೂರುನೂರ ಮೂರು ಪಾಯಿಂಟ್ ಒಂದು ಎಂಟು ಇಂಟು ಸಾವಿರ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇದನ್ನು ಸಾವಿರದಿಂದ ಗುಣಿಸಿದಾಗ ನಮಗೆ ಜೀರೋ ಪಾಯಿಂಟ್ ಮೂರು ಜೀರೋ ಮೂರು ಲೀಟರ್ ಆಗಿರುತ್ತದೆ. ಆದ್ದರಿಂದ ಇಲ್ಲಿ ನಾವು ಏನಂತ ಹೇಳ್ಬೋದು ಅಂದರೆ ಅರ್ಧ ಗೋಳಾಕಾರದ ಪಾತ್ರೆಯು ಜೀರೋ ಪಾಯಿಂಟ್ ಮೂರು ಜೀರೋ ಮೂರು ಲೀಟರ್ ಹಾಲನ್ನು ಹಿಡಿಯುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಐದು ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.